Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಕೆಲಸ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಅಂದರೆ ಇವತ್ತು ಮನೆಯದು ಕಾಂಕ್ರೀಟ್ ಹಾಕೋಕ್ಕೆ ಬರ್ತಾ ಇದ್ದಾರೆ. ಅಂದರೆ ಅಟ್ಟ ಮಾಡಿರ್ತಾರಲ್ಲವ, ಏಳು ಅಡಿಗೆ ಹಾಕ್ತಾರಲ್ವ, ಅದು ಹಾಕ್ತಾಯಿದ್ದಾರೆ. ಹಾಗಾಗಿ ಇವತ್ತು ಅಡುಗೆ ಮಾಡೋಕ್ಕೆ ಹೇಳಿದ್ದಾರೆ ಊಟ ಊಟಕ್ಕೆ ಎಲ್ರಿಗೂ. ಪಲಾವು ಮೊಸರು ಬಜ್ಜಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತರಕಾರಿ ಕೂಡ ಎಲ್ಲ ತೊಗೊಂಬಂದು ಕೊಟ್ಟೋಗಿದ್ದಾರೆ, ಇಲ್ಲೇ ಇದ್ದಾವೆ. ಬೀನ್ಸು, ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಆಲೂಗಡ್ಡೆ ಎಲ್ಲ ತೊಗೊಂಬಂದು ಕೊಟ್ಟಿದ್ದಾರೆ. ಇವಾಗ ಮಾಡಬೇಕು, ಅದನ್ನೆಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಸಿಗ್ತೀನಿ ನಿಮಗೆ. ಹಾಗೆ ಮನೆಯದು ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ತೀನಿ, ಬನ್ನಿ.
ಇದು ಬಂದು ಬೆಳಗ್ಗೆ ಬಿಡಿಸಿದ ರಂಗೋಲಿ. ಅಂದರೆ ಇದರಲ್ಲೂ ಕೂಡ ಒಂದು ಎರಡು ಮೂರು ದಿನದ ವಿಡಿಯೋನ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೆಗೆದಿಟ್ಕೊಂಡಿರೋದು ಹಾಕಿದ್ದೀನಿ. ಅಂದರೆ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ನಲ್ಲವ, ಅದು ಗುರುವಾರ ಹಾಕಿರೋದು ಕಾಂಕ್ರೀಟು, ಅಂದರೆ ನಿನ್ನೆ. ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದನ್ನು ತೋರಿಸಿಲ್ಲ ಇದರಲ್ಲಿ. ಅಂದರೆ ಅವತ್ತೊಂದು ದಿನ ಹೋಗಿದ್ದೆ. ಏಳು ಅಡಿವರೆಗೂ ಕಟ್ತಾರೆ ಅಂತ ಅಂತಾರಲ್ವ, ಅಷ್ಟು ಕಟ್ಟಿದ್ದಾರೆ ಮನೇನ. ಅದ್ರ ಮೇಲ್ಗಡೆ ಆಟ ಮಾಡೋದಕ್ಕೆ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ ಇವತ್ತು. ಹಾಗೆ ಮನೆದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ, ಅದನ್ನು ಮುಂದೆ ಹಾಕಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವಾಗ ರಂಗೋಲಿ ಬಿಡಿಸ್ತಾ ಇದ್ದೀನಿ ನೋಡಿ. ಸಿಂಪಲ್ಲಾಗೇ ಇದೆ, ಆರಾಮಾಗಿ ಬಿಡಿಸ್ಕೋಬೋದು. ನನಗಂತೂ ತುಂಬ ಇಷ್ಟ ಆಗತ್ತೆ ಇದು. ಇದನ್ನು ಯಾವ ಥರ ಬೇಕಾದರೂ ನಾವು ಡಿಸೈನ್ ಮಾಡ್ಕೋಬೋದು. ಇನ್ನೂ ಎರಡು ಮೂರು ಎಳೆ, ನಾಲ್ಕು ಎಳೆ ಬರೋ ಥರನೂ ಬಿಡಿಸ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಮನೆ ಬಾಗಿಲಲ್ಲಂತೂ ರಂಗೋಲಿ. ಅದರಲ್ಲೂ ಈ ಥರ ಹಾಕೋದ್ರಿಂದ ಇನ್ನೂ ಚೆನ್ನಾಗಿ ಬರುತ್ತೆ ನೋಡಿ. ಮನೆ ಬಗ್ಗೆ ತುಂಬಾ ಕ್ವಶನ್ಸ್ನ ಕೇಳ್ತಾ ಇದ್ರಿ ಎಲ್ಲರೂ. ಅದಕ್ಕೆ ನನ್ನ husband ಸಿಗ್ತಾಯಿಲ್ಲ ಫ್ರೀಯಾಗಿ, ಅವ್ರು ಸಿಕ್ಕಾಗ ವಿಡಿಯೋ ಮಾಡಿಸ್ತೀನಿ ನಾನು. ಇದು ಬಂದು ಯಾವಾಗ ಅಂದರೆ ಅವ್ರಿಗೆ ಹುಷಾರಿರಲಿಲ್ಲ, ಮನೇಲಿದ್ದರು. ಮುಂದ್ಗಡೆ ನೋಡಿ ಈ ಥರ ತುಂಬ ಹುಲ್ಲು ಬೆಳ್ಕೊಂಡ್ಬಿಟ್ಟಿತ್ತು, ಅದನ್ನು ಕ್ಲೀನ್ ಮಾಡ್ತಾಯಿದ್ರು. ಅವ್ರನ್ನೂ ಕೂಡ ನಾನು ತುಂಬ ದಿನ ಆಗಿತ್ತು ವಿಡಿಯೋದಲ್ಲಿ ತೋರಿಸೇ ಇರಲಿಲ್ಲ, ಇವತ್ತು ತೋರಿಸ್ತಾ ಇದ್ದೀನಿ ನೋಡಿ ಅವ್ರನ್ನ. ಅವರಿಗೂ ಕೂಡ ಹುಷಾರಿರಲಿಲ್ಲ. ನನಗೆ ಹುಷಾರಿಲ್ಲದೆ ಇರುವಾಗ ಅವ್ರು ಚೆನ್ನಾಗಿರೋರು, ಅವ್ರು ಚೆನ್ನಾಗಿದ್ದಾಗ ನನಗೆ ಹುಷಾರಿಲ್ಲದೆ ಇರೋ ಥರ ಆಗ್ತಿತ್ತು. ಇದೇ ಥರನೇ ಆಗ್ತಾಯಿತ್ತು. ಇವಾಗ ಸ್ವಲ್ಪ ಇಬ್ಬರು ಆರಾಮಾಗಿ ಇದ್ದೀವಿ. ಇವಾಗ ನೋಡ್ತಾ ಇರ್ಬೋದು, ಆವತ್ತಿನ ದಿನ ಸಂಜೆನೇ <clears throat> ಮನೆ ಹತ್ರ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಹೋಗಿದ್ವಿ. ನೋಡಿ ಇಷ್ಟಾಗಿದೆ ಇವಾಗ. ಇದು ಬಂದು ಬೆಡ್ರೂಮು ನೋಡಿ.
ಈ ಕಡೆ ಬಂದು ಅಡುಗೆ ರೂಮ್ ಇದೆ ಪಕ್ಕದಲ್ಲೇ, ಎರಡು ಅಕ್ಕಪಕ್ಕನೇ ಇದ್ದಾವೆ. ಮತ್ತು ಈ ಕಡೆ ಬಂದರೆ ಬೆಡ್ರೂಮಿಂದ ಈ ಕಡೆ ಬಂದರೆ ದೇವ್ರ ರೂಮ್ ಇದೆ. ಇದಷ್ಟು ಹಾಲು ನೋಡಿ, ಇದಿಷ್ಟು ಹಾಲು. ಈ ಕಡೆ ಪಕ್ಕಕ್ಕೆ ಸೈಡಿಗೆ ದೇವ್ರ ಮನೆ ಸಣ್ಣದಾಗಿ ಮಾಡ್ಕೊಂಡಿದ್ದೀವಿ. ಜಾಸ್ತಿ ಏನೋ ರೂಮ್ಗಳನ್ನ ಮಾಡ್ಕೊಳ್ಳೋಕೆ ಹೋಗಿಲ್ಲ, ಇಷ್ಟೇ. ಪೂರ್ತಿ ಕ್ಲಿಯರಾಗಿ ನಾನು ಎಲ್ಲ ಆದಮೇಲೆ ತೋರಿಸ್ತೀನಿ ನಿಮಗೆ ಒಂದು ಸಲ. ಅಂದರೆ ಮುಂದ್ಗಡೆ ಮೆಟ್ಟಲೆಲ್ಲ ಮಾಡಬೇಕಲ್ವ, ಅದೆಲ್ಲ ಮಾಡಾದಮೇಲೆ ಒಂದು ಸಲ ತೋರಿಸ್ತೀನಿ. ಇವಾಗ ಅದೇ ಕಾಂಕ್ರೀಟ್ ಹಾಕ್ತಾರೆ ಅಂತ ಹೇಳಿದ್ನಲ್ವ, ಅವರಿಗೆ ಪಲಾವ್ ಮಾಡೋಕ್ಕೆ ಅಂತೇಳಿ ನಮ್ಮ ಅಣ್ಣ ತಮ್ಮರೇ ಎಲ್ಲರೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಪಲಾವ್ ಕೂಡ ರೆಡಿ ಆಗ್ತಾ ಇದೆ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾವ ಥರದ ವಿಡಿಯೋಸ್ ಬೇಕು ಅಂತ ಕಮೆಂಟ್ ಕೂಡ ಮಾಡಿ, ನನಗೂ ಗೊತ್ತಾಗುತ್ತೆ ಹೇಗೆ ಮಾಡಬೇಕು ಅಂತ.